ಚಾಮುಂಡಿ ಬೆಟ್ಟಕ್ಕೆ ಚಿನ್ನದ ರಥವನ್ನು ಮಾಡಿಸ್ಬೇಕು ಅಂತ ಕೇಳಿದ್ದಾರೆ. ನಮ್ಮದು ಇದಕ್ಕೆ ಸ್ವಾಗತ ಇದೆ, ಈ ಒಂದು ವಿಚಾರಕ್ಕೆ ಸ್ವಾಗತ, ನಾವು ಸ್ವಾಗತವನ್ನು ಮಾಡ್ತೀವಿ. ಅದರಿಂದ ಯಾಕೆ ಅಂತಂದರೆ ಒಂದು ದೇವಿ, ನಾಡದೇವಿ ಮತ್ತು ನೂರಾರು ಕೋಟಿ ಆದಾಯಗಳು ಬರ್ತಾ ಇರುವಂತಹ ಒಂದು ದೇವಸ್ಥಾನ. ಆ ದೇವಸ್ಥಾನಕ್ಕೆ ಲಕ್ಷಾಂತರ ಮಂದಿ ಭೇಟಿ ಕೊಡ್ತಾರೆ. ಅಂತಹ ದೇವಸ್ಥಾನದಲ್ಲಿ ಒಂದು ಸ್ವರ್ಣ ರಥ ಇದ್ದರೆ, ಯಾರಾದರೂ ಆಸೆ ಪಟ್ಟರೆ ಉತ್ಸವಗಳನ್ನು ಮಾಡಿಸೋದಕ್ಕೆ, ರಥೋತ್ಸವವನ್ನು ಮಾಡಿಸೋದಕ್ಕೆ ಆಸೆ ಪಟ್ಟರೆ, ಅದರಲ್ಲಿ ಒಂದು ಚಿನ್ನದ ರಥದಲ್ಲಿ ಒಂದು ಈ ಒಂದು ಏನು ಉತ್ಸವವನ್ನು ನಡೆಸಬಹುದು. ಆರ್ಜಿತ ರಥೋತ್ಸವ ಅಂತ ಕರೀತಾರೆ. ಅಂದರೆ ಭಕ್ತಾದಿಗಳು ಬೇಡಿಕೊಂಡು ಮಾಡುವಂತಹ ರಥೋತ್ಸವ. ಖಂಡಿತವಾಗಿಯೂ ಇನ್ನಷ್ಟು ದೇವಾಲಯಕ್ಕೂ ಒಳ್ಳೆಯದು ಮತ್ತು ಭಕ್ತರಿಗೂ ಸಂತೋಷ ಆಗುತ್ತೆ, ಆದಾಯವೂ ಕೂಡ ದೇವಾಲಯಕ್ಕೆ ಬರುತ್ತೆ. ಈಗ ಇನ್ನೊಂದು ಪಾಯಿಂಟನ್ನು ಅವರು ಹೇಳಿದ್ದಾರೆ, ಅದು ಕೂಡ ಸಲಹೆ ಚೆನ್ನಾಗಿದೆ. ಏನು ಅಂತಂದರೆ, ಮರದಲ್ಲಿಯೇ ರಥ ಮಾಡಿಸಲೇಬೇಕಾಗ್ತದೆ ಫಸ್ಟು, ಅದು ತಮ್ಮೆಲ್ಲರಿಗೂ ಗಮನ ಇರಲಿ. ಯಾಕಂದರೆ ಚಿನ್ನದ ರಥ ಅಂದಿದ ತಕ್ಷಣ ಚಿನ್ನದ ಗಟ್ಟಿಯಲ್ಲಿಯೇ ರಥವನ್ನು ಮಾಡೋದಿಲ್ಲ. ಮೊದಲಿಗೆ ಒಂದು ಸುಂದರವಾದ ಒಂದು ಮರಗಳಿಂದ ಕೂಡಿದ, ಕೆತ್ತನೆಗಳಿಂದ ಕೂಡಿದ ಮರದ ರಥವನ್ನು ಮಾಡಲಾಗುತ್ತೆ. ಅದಕ್ಕೆ ಚಿನ್ನದ ಹೊದಿಕೆಯನ್ನು ಹೊದಿಸಲಾಗುತ್ತೆ. ತಿರುಪತಿಯಲ್ಲಿದೆ ಇವಾಗಲೇ ಅಂಥದ್ದು. ಅದೇ ಥರ ನಮ್ಮ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗಿದೆ, ಕುಕ್ಕೆನಲ್ಲಿ ಕೆಲವು ರಥಗಳಿವೆ. ಅದೇ ರೀತಿ ಇಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಬೆಳ್ಳಿಯ ರಥಗಳೆಲ್ಲ ಇವೆ. ಈ ಅರಮನೆಯಲ್ಲೇ, ಮೈಸೂರು ಅರಮನೆಯಲ್ಲೇ ಮೈಸೂರು ಮಹಾರಾಜರು ಬಳಸೋದಕ್ಕೋಸ್ಕರ ಬೆಳ್ಳಿಯ ರಥವನ್ನು ಇಟ್ಕೊಂಡಿದ್ದಾರೆ. ಸೊ ಅಂಥದ್ರಲ್ಲಿ ರಾಜವಂಶಸ್ಥರು ಬೆಳ್ಳಿಯನ್ನು ಬಳಸುವಾಗ ಅವರ ಕುಲದೇವತೆಯಾದಂತಹ ಚಾಮುಂಡಿಗೆ ಚಿನ್ನದ ರಥ ಇರಲಿ, ಅವರ ಕೈಲಿ ಮಾಡೋಕ್ಕಾಗದೇ ಇರೋದು ಕೂಡ ಪ್ರಜಾಪ್ರಭುತ್ವದ ಕಾಲದಲ್ಲಿ ಆಗಲಿ ಅನ್ನೋದು ಒಂದು ಆಶಯ. ಇನ್ನೊಂದೇನಪ್ಪ ಅಂತ ಕೇಳಿದ್ರೆ, ಸರ್ಕಾರ ಪೂರ್ಣವಾಗಿ ಚಿನ್ನವನ್ನೇನು ಕೊಡ್ತಾ ಇಲ್ಲ. ಅದು ಏನು ಮಾಡ್ತಾ ಇದೆ ಅಂತಂದರೆ, ಚಿನ್ನದ ದಾನವನ್ನು ಕೊಡೋರಿಗೆ ಅದು ಭಕ್ತರಿಂದ ತಗೊಳ್ತಾ ಇದೆ. ಆ ರೀತಿಯೇ ಪ್ಲ್ಯಾನ್ ಮಾಡಬೇಕು. ಇವಾಗ ಪ್ಲ್ಯಾನ್ ಮಾಡಿರೋದು ಹಾಗೆ ಅಂತ ಅನ್ಕೋತೀನಿ. ಇನ್ನೂ ಒಂದು ಸರಿಯಾದ ಪ್ಲ್ಯಾನ್ ಆಲ್ರೆಡಿ ಆಗಿಲ್ಲ. ಒಂದು ಕ್ರಿಯಾ ಯೋಜನೆ ಮಾಡಿದ್ರೆ ಎಷ್ಟು ಗ್ರಾಮ್ ಚಿನ್ನ ಬೇಕಾಗ್ತದೆ ಅನ್ನೋದು ಫಸ್ಟು ಅಂದಾಜು ಮಾಡಬೇಕು, ಎಷ್ಟೆತ್ತರದ ರಥ ಮಾಡಿಸ್ಬೇಕು ಅನ್ನೋದನ್ನು ನೋಡ್ಕೋಬೇಕು. ಇದರ ಆಧಾರದ ಮೇಲೆ ಇವಾಗ ಸುಮಾರು ಒಂದು ನೂರು ಕೆ ಜಿ ಚಿನ್ನ ಬೇಕು ಅಂತ ಇಟ್ಕೊಳ್ಳೋಣ. ಆವಾಗ ನೂರು ಕೆ ಜಿ ಚಿನ್ನಕ್ಕೆ ಭಕ್ತರು ತಮ್ಮ ಕೈಲಾದಷ್ಟು ಚಿನ್ನವನ್ನು, ಇವಾಗ ಕೆಲವರು ಬಡವರು ಕೊಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಅವರಿಗೆ ನೂರು ಗ್ರಾಮು ಇನ್ನೂರು ಗ್ರಾಮು ಕೊಡೋಕ್ಕಾಗೋದಿಲ್ಲ. ಅವರು ಎರಡು ಗ್ರಾಮ್ ಚಿನ್ನವನ್ನು ದಾನ ಮಾಡ್ಬೋದು, ಒಂದು ಗ್ರಾಮ್ ಚಿನ್ನವನ್ನು ದಾನ ಮಾಡ್ಬೋದು. ಹೀಗೆ ಆ ಒಂದು ಗ್ರಾಮ್ ಚಿನ್ನದಷ್ಟೇ ಹಣವನ್ನು ದಾನ ಮಾಡ್ಬೋದು. ನನ್ನ ಪ್ರಕಾರ ಹಣವನ್ನು ದಾನ ಮಾಡೋದೇ ಬೆಟರ್. ಯಾಕೆಂದರೆ ಚಿನ್ನವನ್ನು ಅಂಗಡಿಯಲ್ಲಿ ತೊಗೊಂಡು ಬಂದು ಹಾಕಿದ್ರೆ ಅದು ಲೋಹದಿಂದ ಕೂಡಿರುತ್ತೆ, ಅಂದರೆ ಅದರದ್ದು ಪ್ಯೂರಿಟಿ ಕಮ್ಮಿ ಆಗಿಬಿಡುತ್ತೆ. ಸೊ ದೇವಸ್ಥಾನದವರೇ ಪ್ಯೂರಿಟಿಯಿಂದ ಪರ್ಚೇಸ್ ಮಾಡೋದು ಒಳ್ಳೆಯದು. ಒಂದು ವೇಳೆ ಕೊಡಬೇಕು ಅನ್ನೋದಾದರೆ ಭಕ್ತರು ಪ್ಯೂರ್ ಚಿನ್ನವನ್ನೇ ತಂದು ಹುಂಡಿಗೆ ಹಾಕಬಹುದು. ಆ ರೀತಿ ಹಾಕಿದಾಗ ಅದರಿಂದ ಎಷ್ಟು ಚಿನ್ನ ಬರುತ್ತೆ ಅಂತ ನೋಡಿಕೊಂಡು ಉಳಿದ ಚಿನ್ನವನ್ನು ಚಾಮುಂಡಿ ಬೆಟ್ಟದ ಒಂದು ತಾಯಿಯ ಸನ್ನಿಧಾನದಲ್ಲೇ ಈಗಾಗಲೇ ನೂರಕ್ಕೂ ಹೆಚ್ಚು ಕೋಟಿ ರಿಸರ್ವ್ ಫಂಡಲ್ಲಿದೆ. ಆ ತಾಯಿದೇ ದುಡ್ಡಿದೆ, ನೂರು ಕೋಟಿ ಇದೆ, ನೂರು ಕೋಟಿಗೂ ಮೇಲಿದೆ ಇವಾಗ ನನಗೆ ತಿಳಿದಿರೋ ಹಾಗೆ. ಕರೆಕ್ಟಾಗಿ ಫಿಗರ್ ನನಗೆ ಗೊತ್ತಿಲ್ಲ, but more than hundred crores ಅನ್ನೋದು ಮಾತ್ರ ಗ್ಯಾರಂಟಿ. ಸೊ ಅವಳು ಭಕ್ತರ ಸಹಾಯವಿಲ್ಲದೇ ಬೇಕಾದರೆ ಆಲ್ರೆಡಿ ಭಕ್ತರು ಕೊಟ್ಟಿದ್ದರಲ್ಲೇ ಬೇಕಾದರೆ ಚಿನ್ನ ಮಾಡಿಸ್ಬೋದು, ಇಲ್ಲ ಹೊಸದಾಗಿ ಚಿನ್ನದ ದಾನವನ್ನು ಕೂಡ ತೆಗೆದುಕೊಂಡು ಮಾಡಿ.